ಇವತ್ತು ಬೆಳಿಗ್ಗೆ ಊಟಕ್ಕೆ ಏನು ಸ್ಪೆಷಲ್ ಮಾಡತ್ತಿ?
ಸ್ಪೆಷಲ್ ಮಾಡಾಕತ್ತೇನ್ರಿ ಇವತ್ತು.
ಏನು ಮಾಡಾಕತ್ತಿ?
ಕ್ಯಾಬೇಜ್ ಪಲ್ಯ, ಜೋಳದ ರೊಟ್ಟಿ.
ಕ್ಯಾಬೇಜ್ ಪಲ್ಯ, ಜೋಳದ ರೊಟ್ಟಿ ಕೇಳಿದ್ರೆ ಬಾಯ ನೀರು ಬರಾಕತ್ತಾವು. ಫಸ್ಟ್ ಏನೇ ಕ್ಯಾಬೇಜ್ ತೊಗೋಬೇಕು ಸಣ್ಣಗೆ.
ಫಸ್ಟ್ ಕ್ಯಾಬೇಜ್ ತೊಗೋಬೇಕ್ರಿ. ಇದನ್ನ ಈ ಥರ ಎಲ್ಲ ಸಣ್ಣ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಇದನ್ನ ತೊಳ್ಕೊಂಡು ನೀರೆಲ್ಲ ಬಸ್ಕೊಂಡು ಇಟ್ಕೋಬೇಕ್ರಿ ಇದನ್ನ. ಆಮೇಲೆ ಇದಕ್ಕೆ 2 ಉಳ್ಳಾಗಡ್ಡಿ, ಕೊತ್ತಂಬರಿ, ಟಮಾಟೆನ ಹೆಚ್ಚಿಟ್ಕೋಬೇಕ್ರಿ. ಈಗ ಇದನ್ನ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ್ರಿ. ಒಂದು ಬಾಳ್ಗೆ ಕಾಯಕ್ಕೆ ಇಟ್ಟೇನ್ರಿ. ಈಗ ಬಾಳ್ಗೆ ಒಳಗೆ ಈಗ ಎಣ್ಣೆ ಹಾಕೊಳ್ಳೋಣ್ರಿ.
2 ಚಮಚೆ.
2 ಡಕ್ಕನ್ರಿ ಎಣ್ಣೆ ನೋಡ್ರಿ, ಚಲೋದಂಗ ಬಿಸಿ ಆಗೈತಿ. ಈಗ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ, ಕೊತ್ತಂಬರಿನ ಹಾಕೊಂಬಿಡಣ್ರಿ. ಈಗ ಟಮಾಟೆ ಆಮೇಲೆ ಹಾಕ್ಯಬೇಕು ಅದನ್ನ.
ಟಮಾಟಿ ಬಿಟ್ಟು ನೋಡಿ. ಇವೆಲ್ಲ ಚಂದಾಗಿ ಫ್ರೈ ಆದ್ಮೇಲೆ ಟಮಾಟೆನ.
ಹಾ, ಟಮಾಟೆ ಹಾಕ್ಕೊಂಬಿಟ್ಟು ಅಂತ ಹೇಳಿದ್ರೆ ಉಳ್ಳಾಗಡ್ಡಿ ಚಲೋತ್ನಂಗ ಫ್ರೈ ಆಗಂಗಿಲ್ಲ ಅದ. ಯಾಕಂದ್ರ ಟಮಾಟೆ ಹಣ್ಣು ಹಾಕಿ ಕುಳಿಗೆ ನೀರು ಬಿಟ್ಕೊಂಡ್ಬಿಡ್ತದ ಅದ. ನೀರು ಬಿಡ್ತಂದ್ರ ಉಳ್ಳಾಗಡ್ಡಿ ಫ್ರೈ ಆಗಂಗಿಲ್ಲ ಅದ. ಅದಕ್ಕೆ ಫಸ್ಟ್ ಉಳ್ಳಾಗಡ್ಡಿ ನಾವು ಚಲೋತ್ನಂಗ ಫ್ರೈ ಮಾಡ್ಕೋಬೇಕು. ಅವು ಪಲ್ಯದೊಳಗನ ಹಸಿ ಬಿಸಿ ಇದ್ರಂದ್ರ ಉಳ್ಳಾಗಡ್ಡಿ ಕರ್ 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 ಅಂದ್ಬಿಡ್ತಾವ್ರಿ ಅವು, ಪಲ್ಯ ಚಲೋನ ಆಗಂಗಿಲ್ಲ ಅದು. ಉಳ್ಳಾಗಡ್ಡಿ ಈಗ ಫ್ರೈ ಆಗ್ಯಾವ್ರಿ, ಟಮಾಟೆ ಹಣ್ಣನ್ನ ಹಾಕೊಳ್ಳೋಣ್ರಿ. ಈಗ ಸ್ವಲ್ಪ ಉಳ್ಳಾಗಡ್ಡಿನ ಮೆತ್ತಗಾಗ್ಬೇಕ್ರಿ ಅದ ಎಣ್ಣೆ ಒಳಗ. ಈಗ ಉಳ್ಳಾಗಡ್ಡಿ ಫ್ರೈ ಆದವು, ಟಮಾಟೆ ಹಣ್ಣು ಫ್ರೈ ಆಗೈತ್ರಿ. ಈಗ ನೆಕ್ಸ್ಟ್ ಕ್ಯಾಬೇಜ್ ಹಾಕೊಳ್ಳೋಣ್ರಿ. ಕ್ಯಾಬೇಜ್ ನೋಡ್ರಿ ಈ ತರ ತಳ್ಳಗ ಹೆಚ್ಚಬೇಕ್ರಿ, ದಪ್ಪ ದಪ್ಪಾಗಿ ಹೆಚ್ಚಬಾರ್ದ್ರಿ, ಅಂದ್ರ ಪಲ್ಯ ಟೇಸ್ಟ್ ಆಗಂಗಿಲ್ರಿ ಇದು. ಅಷ್ಟು ಕೂಡ ಈಗ ಮಿಕ್ಸ್ ಮಾಡ್ತ ನೋಡ್ರಿ.
ಇದು ಮಿಕ್ಸ್ ಮಾಡ್ಬೇಕಲ್ಲ ಇನ್ನು. ಕ್ಯಾಬೇಜ್ ಪಲ್ಯ ಮಾತ್ರ ಮಸ್ತ್ ಆಕೈತೆ ಊಟ ಮಾಡಕ್ಕೆ.
ರೊಟ್ಟಿ ಒಳಗ ಭಾಳ ಟೇಸ್ಟ್ ಆಕತಿ ಇದು, ಜೋಳದ ರೊಟ್ಟಿ ಒಳಗ. ಇದಕ್ ನೋಡ್ರಿ ನೀವು ಬೇಕಂತ ಹೇಳಿದ್ರ ಇದ್ರೊಳಗ ನೀವು ತತ್ತಿ ಒಡೆದು ಹಾಕ್ಯಾದ್ರೂ ಮಾಡ್ಬೋದ್ರಿ. ಇಲ್ಲತಂದ್ರ ನೀವು ಕಡ್ಲಿ ಬೇಳೆ ಕುದಿಸ್ಕೊಂಡು ಹಾಕ್ಬೋದು, ತೊಗರಿ ಬೇಳೆ ಕುದಿಸ್ಕೊಂಡು ಹಾಕ್ಬೋದು. ಈಗ ನಾನು ಸಿಂಪಲ್ ಆಗಿ ಮಾಡೋದನ್ನ ತೋರ್ಸಕತ್ತೇನ್ರಿ. ಅಂದ್ರ ನಾನು ತತ್ತಿನ ಹಾಕಾಕತ್ತಿಲ್ಲ, ಯಾವ ಬ್ಯಾಳಿನೂ ಹಾಕಾಕತ್ತಿಲ್ಲ, ಬರೇ ನಾನು ಕ್ಯಾಬೇಜಿನ ಪಲ್ಯ ಅಷ್ಟ ತೋರ್ಸಕತ್ತೇನ್ರಿ. ಇದು ಮಸ್ತ್ ಆಕತ್ರಿ. ಈಗ ನೋಡ್ರಿ ಕ್ಯಾಬೇಜ್ ಚಲೋ ಹೊತ್ನ್ಯಾಗ ಎಣ್ಣೆ ಒಳಗ ಈಗ ಮಿಕ್ಸ್ ಆತ. ಇದಕ್ಕೀಗ ಉಪ್ಪು ಹಾಕೊಳ್ಳೋಣ್ರಿ. ಆಮೇಲೆ ಇದಕ್ಕ ಅರಿಶಿನ ಹಾಕೊಳ್ಳೋಣ್ರಿ.
ಅರ್ಶಿನ ಏನು ರುಚಿಗೆ ತಕ್ಕಷ್ಟೇ,
ಕಲರಿಗೆ ತಕ್ಕಷ್ಟೆ.
ಅಂದ್ರೆ ಕಲರ್ ಭಾಳ ಆಗ್ಬೇಕನ.
ಹಾ,
ಆಮ್ಯಾಗೆ ಕ್ಯಾಬೇಜ್ ಪಲ್ಯ ಆಕೈತಲ್ರಿ, ಅರ್ಶಿನ ಹಾಕಿದ್ಮ್ಯಾಗ ಇದು ಭಾರಿ ಮಸ್ತ್ ಕಾಣ್ತೈತಿ, ಹಳದಿ ಹಳದಿ ಆಗಿ.
ಇದಕ್ ನೋಡ್ರಿ ನೀವು ಗುರಾಳ್ ಪುಡಿ ಹಾಕೊಂಡು ಮಾಡ್ಕೊಂತೀನಿ ಅಂತಂದ್ ಹೇಳಿದ್ರೆ ಇದಕ್ ನೀವು ಹಸಿ ಖಾರ ಹಾಕೋರಿ, ಅಂದ್ರ ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕೋರಿ. ಬ್ಯಾಡ ನಾವು ಗುರಾಳ್ ಪುಡಿ ತಿನ್ನಂಗಿಲ್ಲ ಅಂತ ಅನ್ನೋರು ಇದಕ್ಕೆ ಒಣ ಖಾರ ಹಾಕೋಬೋದ್ರಿ.
ರುಚಿಗೆ ತಕ್ಕಷ್ಟು ಖಾರ.
ರುಚಿಗೆ ತಕ್ಕಷ್ಟು ಖಾರ, ಖಾರಕ್ಕೆ ತಕ್ಕಷ್ಟು ರುಚಿ. ಈಗ ಇದನ್ನ ಮಿಕ್ಸ್ ಮಾಡಣ್ರಿ. ಇದಕ್ ನೋಡ್ರಿ, ನೀವು ಒಂದ್ ಹನಿ ನೀರನ್ನು ಮುಟ್ಟಿಸ್ಬಾರ್ದ್ರಿ. ಇದಕ್ಕ ನೀರು ಹಾಕಿದ್ವಿ ಅಂತ ಹೇಳಿದ್ರ ಕ್ಯಾಬೇಜ್ ಪಲ್ಯ ಸ್ವಲ್ಪ ಸ್ಮೆಲ್ ಆಗ್ಬಿಡ್ತೈತ್ರಿ. ಸ್ಮೆಲ್ ಆತಂತ ಹೇಳಿದ್ರ ಚಲೋ ಆಗಂಗಿಲ್ರಿ ಕ್ಯಾಬೇಜ್ ಪಲ್ಯ. ನೀವು ಬರೀ ಎಣ್ಣೆ ಒಳಗ ಮಾಡ್ಕೊಂಡ್ರಿ ಅಂತ ಹೇಳಿದ್ರ ಒಟ್ಟ ಕ್ಯಾಬೇಜ್ ಪಲ್ಯ ಸ್ಮೆಲ್ ಆಗಂಗಿಲ್ರಿ, ತಿನ್ನಾಕ ಭಾಳ ಟೇಸ್ಟ್ ಆಕತ್ರಿ ಇದು.
ವಾವ್, ನೋಡಾಕ ನೋಡಿ ಏನೋ ಮಸ್ತ್ ಕಾಣಕತ್ತಿದ್ ಈಗ. ಇದನ್ನ ನೋಡಾಕ ಎಷ್ಟ್ ಚಂದ ಆಕತ್ತಲ್ರಿ, ತಿನ್ನಾಕ ಅದು ಡಬಲ್ ಟೇಸ್ಟ್ ಆಕೈತಿ. ಆತೀಗ
ಅದು ಸ್ವಲ್ಪ ಕುದಿಬೇಕು ತಡಿ.
ಅಂದ್ರೆ ಇದಕ್ಕೆ ಇನ್ನೊಂದ್ ಏನ್ರಿಪ್ಪ ಅಂದ್ರೆ ನೀರ್ ಒಟ್ಟ ಹಾಕಬಾರ್ದು ಅದಕ್ಕೆ. ಈಗೇನ ರೆಡಿ ಆತೆ?
ರೆಡಿ ಆತ್ ನೋಡ್. ಇಷ್ಟ ಭಾಳ ಸಿಂಪಲ್ ಐತ್ ಮಾಡೋದು.
ಕ್ಯಾಬೇಜ್ ಪಲ್ಯ ಮಾಡೋದು ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಎಕ್ದಮ್ ಈಸಿ, ಫುಲ್ ಈಸಿ ಅಂದ್ರೆ ಈಸಿ. ನಾ ಹೆಂಗೆ ತೋರ್ಸೇವಲ್ಲ ಹಂಗೆ ಮಾಡ್ಕೊಂಡು ಊಟ ಮಾಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಕೈತಿ ಕ್ಯಾಬೇಜ್ ಪಲ್ಯ.
ನೀವು ಮತ್ತೆ ಇದಕ್ಕ ಇನ್ನೊಂದ್ ಸ್ವಲ್ಪ ಇದು ರುಚಿ ಭಾಳ ಆಗ್ಬೇಕಂತ ಹೇಳಿದ್ರ ನೀವು ಮತ್ತೆ ಇದಕ್ಕ ಏನ್ ಆ್ಯಡ್ ಮಾಡ್ಬೋದು ಅಂತ ಹೇಳಿದ್ರ ಗರಂ ಮಸಾಲ, ಧನಿಯಾ ಪೌಡ್ರನ್ನ ಹಾಕ್ಬೋದ್ರಿ, ಇನ್ನೂ ಟೇಸ್ಟ್ ಆಕತಿ. ಆದ್ರ ನಾವು ಅದೆಲ್ಲ ತಿನ್ನಂಗಿಲ್ರಿ, ಇಷ್ಟ ನಮಗ ಕರೆಕ್ಟ್ ಆಗ್ತೈತ್ರಿ ಪಲ್ಯ. ಹಂಗಾಗಿ ನಾನು ಇಷ್ಟ ತೋರಿಸ್ತೀನಿ ನಿಮಗ. ಅವು ಎರಡು ನೀವು ಆ್ಯಡ್ ಮಾಡ್ಕೋಬೋದು ನೋಡ್ರಿ.
ನನಗನ್ಸಿದ ಪ್ರಕಾರ ಅದನ್ನೇನು ಹಾಕೋಬ್ಯಾಡ್ರಿ ನೀವು, ಇಷ್ಟ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ ಇದು. ಕ್ಯಾಬೇಜ್ ಪಲ್ಯ ಅಂತೂ ಮಸ್ತಾಗಿ ರೆಡಿ ಆತೆ. ಈಗ ರೊಟ್ಟಿ ಏನೇ
ಹಾ, ಬಿಸಿ ಬಿಸಿ ಜೋಳದ ರೊಟ್ಟಿ, Uttara Karnataka special.
Uttara Karnataka Special ಇದೆ.
ಹಾ, ನಾನು ಅದನ್ನ ಹೇಳಿದೆ, ನೀವು ಅದನ್ನ ಹೇಳಿದ್ರ ನೋಡ್ರಿ.
ಹಂಗಾಯ್ತು ಅದು. ನಾವು ಇಬ್ರು ಹೇಳಂಗಿಲ್ಲ, ಭಾಳ ಮಂದಿ ಹೇಳ್ತಾರೆ ಹಿಂಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಅಂತೇಳಿ.
ಹೌದು,
ಅದ್ರಾಗ ಕಟಕ್ ರೊಟ್ಟಿ ಇನ್ನೂ ಮಸ್ತ್ ಆಕೈತಿ.
ಕಟಕ್ ರೊಟ್ಟಿ ಅದಾವ, ಅನ್ನ ಉಣ್ತೀರನ? ನಾವು ಬಿಸಿ ಉಣ್ತೀವಿ, ನೀವು ಕಟಕ್ ರೊಟ್ಟಿ ಉಣ್ತೀರಿ? ಜಗ್ ಅದಾವ ಕಟಕ್ ರೊಟ್ಟಿ.
ಬೇಡ, ಬಿಸಿ ರೊಟ್ಟಿ ಮಸ್ತ್ ಇರ್ತಾವು,
ಮತ್ತೆ ಈಗ ನಂದೆ ಕಟಕ್ ರೊಟ್ಟಿ ಚಲೋ ಅಂತೇಳಿ.
ಚಲೋ ಕರೆ. ಆದ್ರ ಅದಕ್ಕೆ ಚಿಕನ್ ಪಲ್ಯ ಮಟನ್ ಪಲ್ಯ ಇರ್ಬೇಕು, ಮಸ್ತ್ ಅನಸ್ತೈತಿ ತಿನ್ನಾಕ. ಕ್ಯಾಬೇಜ್ ಪಲ್ಯ ಜೋಡಿ ಐತಲ್ಲ, ಮಿದು ಮಿದು ಆಗಿರುವಂಥ ರೊಟ್ಟಿ ಇರ್ಬೇಕು. ಏನು ಮಾಡಾಯ್ತಲ್ಲ ಬಿಸಿ ಬಿಸಿ ರೊಟ್ಟಿ ಇಂಥವು ಬೇಕು. ಇದನ್ ಮಾಡಿ ಒಳಗೆ ರೌಂಡೆ.
ಅದು ಜಿಗಟ್ ಹಾಕೊಳಕ. ಈಗ ಜೋಳದ ರೊಟ್ಟಿ ಮಾಡ್ಕೊಳಕ ಕೆಲವೊಬ್ರಿಗೆ ಬರ್ತಿರಂಗಿಲ್ರಿ. ಭಾಳ ಈಜಿ ಐತ್ರಿ ಜೋಳದ ರೊಟ್ಟಿ ಮಾಡೋದು. ನೋಡ್ರಿ, ನಾನು ಸಾಣ್ಗೆ ಹಿಡ್ದ ಹಿಟ್ಟು ಅರ್ಧ ಸ್ವಲ್ಪ ತಕ್ಕೊಂಡೇನ್ರಿ ನಾ ಹಿಟ್ಟು ಜೋಳ ಇದು ರೊಟ್ಟಿಗೆ ಹಚ್ಚಾಕ. ಆಮೇಲೆ ಇನ್ನು ಅರ್ಧ ನಾನು ಈ ಥರ ಮಾಡಿಟ್ಟೀನಿ. ಇಲ್ಲಿ ನೋಡ್ರಿ, ಈಗ ಗ್ಯಾಸ್ ಮೇಲೆ ನಾನು ನೀರು ಕುದಿಯಾಕ ಇಟ್ಟೀನಿ ರೀ. ಅಂದ್ರೆ ಇದಕ್ಕೆ ಜಿಗಟ್ ಅಂತೀವ್ರಿ ನಾವು. ಇದನ್ನ ಈಗ ಇದ್ರೊಳಗೆ ಹಾಕೊಳ್ಳೋಣ್ರಿ. ಈ ಥರ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಬೇಕ್ರಿ ಅಷ್ಟು ಹಿಟ್ಟು.
ನೋಡ್ರಿ, ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಕೆಲವೊಂದು ಜೋಳ ಜಿಗಿಟ್ ಇರಂಗಿಲ್ಲ ರೀ, ಅದಕ್ಕೆ ನಾವು ತಣ್ಣೀರು ಹಾಕೊಂಡು ನಾದ್ಕೊಂದಿವಿ ಅಂತ ಹೇಳಿದ್ರೆ ನೀವು ರೊಟ್ಟಿ ಮಾಡಕ್ಕೆ ಬರಂಗಿಲ್ಲ ರೀ. ನೀವೇನು ತವಿ ಒಳಗೆ ಎತ್ತು ಹಾಕಕ್ಕೆ ಹೋದ್ನಿ ಅಂದ್ರೆ ರೊಟ್ಟಿ ಎಲ್ಲ ಹರ್ಕೊಂಡು ತಳಗ ಬೀಳ್ತಾವ್ರಿ. ನಾವು ಅದಕ್ಕೆ ಏನು ಮಾಡೋಣ ಅಂತ ಹೇಳಿದ್ರೆ ಈಗ ಬಿಸಿನೀರ ಯೂಸ್ ಮಾಡ್ತೀವಿ ನಾವು. ಈ ಥರ ಫಸ್ಟು ಹಿಟ್ಟು ಈಗ ಅದೇನು ಬಿಸಿನೀರು ಹಾಕಿವಲ್ರಿ ನಾವು, ಅದ್ರೊಳಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನ ಒಣ ಹಿಟ್ಟು ಅದೆಲ್ಲ ಕೂಡಿಸಿ. ಈಗ ಇದಕ್ಕೆ ಮ್ಯಾಲೆ ಸ್ವಲ್ಪ ತಣ್ಣೀರು ಹಾಕೋಬೇಕು ಹಿಂಗೆ. ಇದು ಕಾಟನ್ ಬಟ್ಟೆ ರೀ ಇದು. ನಾವು ರೊಟ್ಟಿಗೆ ಹಚ್ಚಕ್ಕೆ ಇದನ್ನು ಯೂಸ್ ಮಾಡ್ತಿರ್ತೀವಿ ರೀ. ರೊಟ್ಟಿ ಅರಿ ಬಂತೀವಿ ನಾವು. ನೀವು ಲಟ್ಟಿಸ್ ಮಾಡಾರಿದ್ರ ಅಂತ ಹೇಳಿದ್ರೆ ಹಿಟ್ಟು ಭಾಳ ಅಳಕ ನಾದ್ಕೋಬಾರ್ದ್ರಿ, ಗಟ್ಟಿ ಇರ್ಬೇಕು. ಗಟ್ಟಿ ನಾದ್ಕೊಂಡ್ರಿ ಅಂತ ಹೇಳಿದ್ರೆ ನೀವು ಹೆಂಗೆ ಲಟ್ಟಿಸ್ತೀರಲ್ರಿ ಅಷ್ಟು ಚಂದ ಬರ್ತಾವ್ರಿ ರೊಟ್ಟಿ, ತಳ್ಳಗಾಕವ್ರಿ. ನೀವು ಬಡ್ದು ಮಾಡಾಕತ್ತೀರಿ ಅಂತ ಹೇಳಿದ್ರೆ ಸ್ವಲ್ಪ ಅಳಕಾಗೆ ನಾದ್ಕೋಬೇಕ್ರಿ. ಈಗ ನನ್ನ ಪ್ರಕಾರ ನೋಡಿದ್ರೆ ಈಗ ಯಾರು ಜಾಸ್ತಿ ಬಡ್ದು ಮಾಡೋದು ಬಿಟ್ಟಾರ ಅನ್ಸ್ ಕಾಣಿಸ್ತೈತ್ರಿ. ಯಾಕಂದ್ರೆ ಲಟ್ಟಿಸ್ ಮಾಡ್ತೀವಲ್ರಿ ನಾವು, ರೊಟ್ಟಿ ತಳ್ಳಗನ ಹಾಕವು, ಭಾಳ ಫಾಸ್ಟ್ ಹಾಕವ್ರಿ. ಒಂದು 10 ನಿಮಿಷದಾಗ ಒಂದು ಎಷ್ಟೊಂದು 50 ರೊಟ್ಟಿ ಮಾಡ್ಬೋದು ರೀ, ಅಷ್ಟು ಫಾಸ್ಟ್ ಹಾಕವ್ರಿ. ನೋಡ್ರಿ ಈಗ ರೊಟ್ಟಿ ಮಾಡಕ್ಕೆ ಹಿಟ್ಟು ಹದ ಆತು ನೋಡ್ರಿ. ಈಗ ಈ ಥರ ನಾವು ಹದದಂಗೆ ನಾದ್ಕೋಬೇಕ್ರಿ. ಚೂರು ಕರಿಂಗೆ. ಈಗ ನೋಡ್ರಿ ನಾನು ಲಟ್ಟಿಸ್ ಮಾಡಾಕತ್ತೀನಿ ರೀ. ಇದು ಲಟ್ಟಿಸ್ ಮಾಡ್ಬೇಕಂತ ಹೇಳಿದ್ರೆ ಬೇಲನ್ಗೆ ಈ ಥರ ನೀವು ಹಾಳಿ ಸುತ್ಕೊಂಡಿರ್ಬೇಕ್ರಿ. ಈ ಥರ ಹಾಳಿ ಸುತ್ಕೊಂಡ್ರಿ ಅಂತ ಹೇಳಿದ್ರೆ ಅದ ಹಿಟ್ಟೇನು ಇದಕ್ಕೆ ಹತ್ತಂಗಿಲ್ಲ ರೀ, ಮಸ್ತ್ ಬರ್ತಾವೆ ರೊಟ್ಟಿ. ಈಗ ಮಾಡಾಕ ಸ್ಟಾರ್ಟ್ ಮಾಡೋಣ ರೀ. ಫಸ್ಟ್ ಈ ಥರ ಬಡ್ಕೋಬೇಕ್ರಿ. ಆಮೇಲೆ ನೋಡ್ರಿ
ಫಾಸ್ಟ್ ಹಾಕವ ರೊಟ್ಟಿ.
ಫಾಸ್ಟ್ ಹಾಕವು, ತಳ್ಳಗನ ಹಾಕವು.
ತಿಳಿವಂತ ಹಾಕಬಿಡ ಅವು, ತಿಳಿವಂತೂ ಮಸ್ತ್ ಹಾಕವು.
ಕೈನೂ ನೋಯಂಗಿಲ್ಲ ಏನಿಲ್ಲ, ಮಸ್ತ್ ಆರಾಮಾಗಿ ಎಷ್ಟು ಬೇಕಾದಷ್ಟು ರೊಟ್ಟಿ ಮಾಡ್ಬೋದು ರೀ. ಈ ಥರ ರೊಟ್ಟಿ ಮಾಡಕ್ಕೆ ಬೇಜಾರನ ಆಗಂಗಿಲ್ಲ ರೀ. ನೋಡ್ರಿ ಈಗ ಒಂದು ರೊಟ್ಟಿ ರೆಡಿ ಆತ. ಈಗ ಇದನ್ನು
ರೊಟ್ಟಿ ರೆಡಿ ಆತೆ, ಹಂಚು ಬಿಸಿ ಆತೆ.
ವಾವ್, ಹಿಂಗೆ ಹಾಕಿದ್ಮ್ಯಾಗ ನೆಕ್ಸ್ಟ್ ಏನು ಮಾಡ್ಬೇಕು ಈಗ?
ಇದಕ್ಕೆ ನೀರ್ ಹಚ್ಬೇಕು.
ರೊಟ್ಟಿ ಯಾರಿಗೆ ಮಾಡಕ್ಕೆ ಬರಂಗಿಲ್ಲ, ನೋಡ್ಕೋರಿ ಮಾಡ್ಕೋರಿ, ಊಟ ಹೊಟ್ಟೆ ತುಂಬ.
ರೊಟ್ಟಿ ಊಟದ ಮುಂದೆ ಯಾವ ಊಟನೂ ಇಲ್ಲ ನೋಡ್ರಿ, ಎಲ್ಲ ಬೇಜಾರಾಕವು, ರೊಟ್ಟಿ ಮಾತ್ರ ಬೇಜಾರಾಗಂಗಿಲ್ಲ.
ಈಗ ಇದು ಒಂದು ಸ್ವಲ್ಪ ಬಿಸಿ ಆಗ್ಬೇಕನ?
ಹಾ, ಅಂದ್ರೆ ಇದು ಹೆಂಗಾಕತ್ತೆ ಅಂತ ಹೇಳಿದ್ರೆ ಅದು ಬಿಸಿ ತಳಗ ಆ ಕಡೆ ಸೈಡ್ ಬಿಸಿ ಆತಂತಂದ್ ಹೇಳಿದ್ರೆ ಇಲ್ಲೆಲ್ಲ ಬಿಟ್ಕೊಂಡ್ಬಿಡ್ತೈತ್ರಿ.
ಬಿಸಿ ಆದ್ಮ್ಯಾಗ
ಅದು ಬಿಟ್ಕೊಂಡ ನಾವು ತಿರುವಿ ಹಾಕೋಬೇಕು ಅದನ್ನ. ಅಲ್ಲಿ ಒಂದ್ ರೊಟ್ಟಿ ಬೇದ್ರೊಳಗಂದ್ರ ಮತ್ತೊಂದ್ ರೊಟ್ಟಿ ಇಲ್ಲಿ ರೆಡಿ ಆಗೇ ಬಿಡ್ತೈತ್ರಿ.
ಲೇಟ್ ಆಗಂಗಿಲ್ಲ, ಮಿಷನ್ ಲೇಟ್ ಮಾಡ್ಬೋದು, ಕರೆಂಟ್ ಹೋತ ಆದೋತ್ ಇದೋತ್ ಅಂತ ಹೇಳಿ. ಇವು ಲೇಟ್ ಆಗಂಗಿಲ್ಲ. ಆಮ್ಯಾಗ ಭಾರಿ ಫಾಸ್ಟ್ ಅಂಡ್ ಕ್ವಿಕ್ ಆಕ್ಕಾವ ಇವು, ನೈಸ್ ಆಕ್ಕಾವ ರೊಟ್ಟಿ, ಮಸ್ತ್ ಆಕ್ಕಾವು. ದೊಡ್ಡ ಮಾಡ್ಬೋದು, ನಮ್ಗೆ ಎಷ್ಟು ದೊಡ್ಡ ಬೇಕಾ ದೊಡ್ಡ ಮಾಡ್ಬೋದು. ನೋಡಿ ಆಗತ್ತೆ ಒಂದ್ ಸೈಡ್ ಈಗ.
ಆಗೈತ್ರಿ. ಈಗ ಫಸ್ಟಿನ ರೊಟ್ಟಿ ಏನೈತಲ್ರಿ, ಈ ತರ ಎಲ್ಲ ಆಗೋದು ಕಾಮನ್ ರೀ. ಯಾಕಂದ್ರ ಒಂದ್ ಸೈಡ್ ತವಿ ಬಿಸಿ ಆಗಿರ್ತೈತಿ, ಒಂದ್ ಸೈಡ್ ಬಿಸಿ ಆಗಿರಂಗಿಲ್ಲ. ಫಸ್ಟ್ನೇ ರೊಟ್ಟಿ ಮಾತ್ರ ಈ ತರ ಆಗ್ತಿರ್ತೈತಿ. ಆಮೇಲೆ ನೆಕ್ಸ್ಟ್ ರೊಟ್ಟಿ ನೋಡ್ರಿ, ಅದು ಹೆಂಗ್ ಬೇಯ್ತೈತಿ ಹೆಂಗ್ ಇದಾಗ್ತೈತಿ ಅನ್ನೋದು ಗೊತ್ತಾನ ಆಗಂಗಿಲ್ರಿ, ಅಷ್ಟ್ ಚಲೋ ಆಕತಿ.
ಈಗ ರೊಟ್ಟಿ ರೆಡಿ ಆತೆ?
ಫಸ್ಟ್ನೇ ರೊಟ್ಟಿ ರೆಡಿ ಆತ್ ನೋಡ್ರಿ.
ವಾವ್, ಮಸ್ತ್ ಆಗೈತೆ ನೋಡ್ರಿ. ಇದು ನೋಡ್ರಿ ನಮ್ದು ರೊಟ್ಟಿ ಬುಟ್ಟಿ ಇದೆ. ರೊಟ್ಟಿ ಮಾಡಿದ್ರೆ ಉಟ್ಲಿಕ್ಕೆ ಇಟ್ಟು ಬಿಡ್ತೀವಿ. ಆಮ್ಯಾಗ ಈ ರೊಟ್ಟಿ ಹೆಂಗೆ ಗೊತ್ತೇನ್ರಿ, ಇವು ಖಡಕ್ ಆಗಕ್ಕೆ ಟೈಮ್ ತೊಗೊಳಂಗಿಲ್ಲ ರೀ. ಇವು ಫಾಸ್ಟ್ ಅಂದ್ರೆ ಫಾಸ್ಟ್ ಖಡಕ್ ಆಗ್ಬಿಡ್ತಾವ ಅವು. ಖಡಕ್ ಆದ್ಮ್ಯಾಗ ಏನ್ರಿಪ್ಪ ಅಂದ್ರೆ ಈ ಬುಟ್ಟಿ ಒಳಗೆ ಬರ್ತಾವ ನೋಡ್ರಿ ಅವು. ನೋಡ್ರಿ ಹೆಂಗೆ ಖಡಕ್ ಇವು. ವಾಹ್, ಜೋಳದ ರೊಟ್ಟಿ ಕ್ಯಾಬೇಜ್ ಪಲ್ಯ ಬರೀ ಟೇಸ್ಟ್ ಮಾಡೋಣ.
ಮತ್ತ್ ಇನ್ನೊಂದ್ ಪಲ್ಯನ ಐತ್ ನೋಡಲ್ಲಿ,
ಜಿಂಗಿ ಪಚಡಿ.
ಹಾ, ಪಚಡಿ ಅಲ್ಲ ಅದ್ ಪಲ್ಯ.
ಜಿಂಗೆ ಪಲ್ಯ.
ಅದ ಹೆಂಗೈತೆ ಅಂತ ತಿಂದ್ ನೋಡು. ನೆಕ್ಸ್ಟ್ ಟೈಮ್ ಮತ್ತ ಅದ ರೆಸಿಪಿ ತೋರ್ಸೋಣ ಅಂತ. ಹೆಂಗೈತಿ?
ಸೂಪರ್.
ಜಿಂಗಿ ಪಲ್ಯನ ಮಸ್ತ್ ಐತಲ್ಲ?
Super super.